ಸಾಧನೆಗಳು ಗೊತ್ತಿದೆ, ಅದಕ್ಕೆ ಸಾಕಷ್ಟು ದಾಖಲೆಗಳು ಇದೆ, ಫೋಟೋಗಳು ಸಿಗುತ್ತೆ, ಎಲ್ಲವೂ ಸಿಗುತ್ತೆ. ಆದರೆ ಅವ್ರ ಬಾಲ್ಯ ಹೇಗಿತ್ತು, ಅವ್ರು ಯಾಕೆ ಇಲ್ಲಿಗೆ ಬಂದರು, ಯಾಕೆ ಇಲ್ಲಿ ನೆಲೆಸಿದ್ರು ಅನ್ನೋದ್ರ ಬಗ್ಗೆ ದಾಖಲೆಗಳು ಸರಿಯಾಗಿಲ್ಲ. ಅದು ಈ ಊರಿನ ಹಿರಿಯರಿಂದ ಕೆಲವರಿಂದ ನಾನು ತಿಳ್ಕೊಂಡಂಥ ಮಾಹಿತಿಗಳು ಎಲ್ಲೆಲ್ಲಿ ಸಂಗ್ರಹ ಮಾಡಿದ್ದು ಇಂಥದ್ದೆಲ್ಲ ಆದಾಗ ಕರೀಂ ಖಾನ್ರು ಇಲ್ಲಿ ಬಂದು ನೆಲೆಸೋದಕ್ಕೆ ಕಾರಣರಾದಕ್ಕೆ ಒಂದು ಮುಖ್ಯವಾದ ಒಂದು ಕುಟುಂಬ ನಮ್ಮ ಸಕಲೇಶ್ಪುರದ ಇತಿಹಾಸದಲ್ಲಿ, ಸಕಲೇಶ್ಪುರದ ಒಂದು ಅಭಿವೃದ್ಧಿಯಲ್ಲಿ ನಿರಂತರವಾಗಿ ತೊಡಗಿಕೊಂಡಂಥ ಒಂದು ಕುಟುಂಬ ಶಾಪ್ ಸಿದ್ದೇಗೌಡರ ಕುಟುಂಬ ನಮ್ಮ ಸಕಲೇಶ್ಪುರ ತಾಲೂಕಲ್ಲಿ. ಅಂತ ಕೆಲವು ಕುಟುಂಬಗಳಿದೆ, ಅಂತ ಅದು ಒಂದೇ ಅಂತ ಹೇಳೋದಿಲ್ಲ, ಕೆಲವು ಕುಟುಂಬಗಳಿದೆ. ಆಗ ಗಣಪಯ್ಯನವ್ರ ಬಗ್ಗೆ ಹೇಳಿದರು, ಇನ್ಯಾರೋ ಇಲ್ಲಿ ಇವರ ಬಗ್ಗೆ ಹೇಳಿದರು, ವಾಸನ್ ಶೆಟ್ಟರು ಅಂತ ಒಬ್ಬರು, ಹೀಗೆ ತುಂಬ ಅನೇಕ. ಇತ್ತೀಚೆಗೆ ನನ್ನೊಂದು ಪುಸ್ತಕ ಬಂತು, ಕಳೆದ ಹೋದ ದಿನಗಳು ಅಂತ. ಅದರಲ್ಲಿ ಕೊಡಗು ಮತ್ತು ಮಂಜರಾಬಾದ್ ಪ್ರದೇಶದ ಅನೇಕ ಈ ರೀತಿಯ ವ್ಯಕ್ತಿತ್ವಗಳ ಬಗ್ಗೆ ನಾನು ಬರೆದಿದ್ದೀನಿ. ಅದು ಕೂಡ ಪರಿಪೂರ್ಣ ಮಾಹಿತಿ ನಾನು ಹೇಳೋದಿಲ್ಲ, ಅದು ಅದರಲ್ಲಿ ಇನ್ನಷ್ಟು ಅರೆಕೊರೆಗಳಿರ್ಬೋದು, ಬೇರೆಯವರು ಇನ್ನು ಮುಂದೆ ಇನ್ನೂ ಹೆಚ್ಚು ಬರಿಬೋದು. ಸಾಕಮ್ಮನವ್ರ ಬಗ್ಗೆ, CM ಪೂರ್ಣಚ್ಚನವ್ರ ಬಗ್ಗೆ, ಆಮೇಲೆ ನಮ್ಮ ಇವರು ಗುಣಕುಟಿ ಮಂಜುನಾಥಯ್ಯರ ಬಗ್ಗೆ, ಹೀಗೆ ಇನ್ನೂ ಅನೇಕ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟ ಎಲ್ಲ ಇದ್ದರು. ಇದರಲ್ಲಿ ಈ ಕುಟುಂಬ ಕೂಡ ಒಂದು. ಈ ಅಫ್ಘಾನಿಸ್ತಾನದಲ್ಲಿದ್ದಂಥ ಯೋಧ ಕರೀಂ ಖಾನ್ರ ತಂದೆ ಖಾನ್ ಅಬ್ದುಲ್ ರೆಹಮಾನ್ ಖಾನ್ ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಒಬ್ಬ ಯೋಧ. ಅಲ್ಲಿ ಅಫ್ಘಾನಿಸ್ತಾನ ಸೋತೋಗುತ್ತೆ, ಸೋತು ಬ್ರಿಟಿಷರ ವಶ ಆಗುತ್ತೆ. ಆದ ನಂತರ ಇಂಡಿಯಾದಲ್ಲಿ ಇಂಡಿಯಾ ಗೌರ್ಮೆಂಟ್ ಬ್ರಿಟಿಷ್ ಇತ್ತು. ಆವಾಗ ಇಲ್ಲಿ ಒಂದೇನು ಸಮಸ್ಯೆ ಆಗುತ್ತೆ, ಪಠಾಣ್ರಿಗೆ ಅವರಿಗೊಂದು ಜಗಳ ತಗೊಳುತ್ತೆ. ಅಂಥ ಸಮಯದಲ್ಲಿ ಒಂದು ರಾಜಿ ಸೂತ್ರವನ್ನು ಮುಂದಿಟ್ಟುಕೊಂಡು ಇವರು ಮಾತುಕತೆಗಾಗಿ ಒಬ್ಬ ಇವರನ್ನು ಮಾತಾಡಬೇಕು ಅಂದಾಗ ರೆಹಮಾನ್ ಖಾನ್ರನ್ನ ಇಂಡಿಯಾಕ್ಕೆ ಕಳಿಸ್ಕೊಡುತ್ತೆ ಅಲ್ಲಿನ ಬ್ರಿಟಿಷ್ ಗೌರ್ಮೆಂಟ್. ಅವರು ನಮ್ಮ ಈ ಮೆಡ್ರಾಸಿಗೆ ಬರ್ತಾರೆ. ಮೆಡ್ರಾಸಿಗೆ ಬಂದು ಅಲ್ಲಿ ಒಂದಷ್ಟು ಜನ ಎಲ್ಲ ಏನೋ ಮಾತುಕತೆ ನಡೀತೆ, ಒಂದು ಸಮಾಧಾನ ಆಗುತ್ತೆ. ಆದ ನಂತರ ಇಡೀ ಇಂಡಿಯಾ ಸುತ್ತಾಡ್ಕೊಂಡೆಲ್ಲ ಬರಬೇಕು ಅಂದಾಗ ಈ ಮಂಜರಾಬಾದ್ ರೀಜನ್, ಆಗಿನ ಸಕಲೇಶ್ಪುರ ಸಣ್ಣ ಊರು ಹೆಸರು ಮಂಜರಾಬಾದ್ ಅಂತ ಹೆಸರಿತ್ತು. ಮಂಜರಾಬಾದ್ ರೀಜನ್ನಲ್ಲಿ ಪಠಾಣ್ರಿದ್ದಾರೆ, ಅಂದರೆ ಅಫ್ಘಾನಿಸ್ತಾನ ಬಂದಂಥ ಕುಟುಂಬಗಳಿದೆ ಅಂತ ಗೊತ್ತಾಗುತ್ತೆ. ಅವರು ರೆಹಮಾನ್ ಖಾನ್ ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದಾಗ ಯಾಕೆ ಬಂದಿದ್ದು ಅಂದರೆ, ಈ ಶಾಪ್ ಸಿದ್ದೇಗೌಡ ಅನ್ನೋ ಒಬ್ಬ ವ್ಯಕ್ತಿ ಇದ್ದರು. ಅವ್ರು ಸಿದ್ದೇಗೌಡರು, ಶಾಪ್ ಸಿದ್ದೇಗೌಡರಲ್ಲ ಅವಾಗ, ಬರೀ ಸಿದ್ದೇಗೌಡರು ಅಷ್ಟೇ. ಅವರು ಆ ಕಾಲದಲ್ಲಿ ರೋಡ್ ಕಾಂಟ್ರಾಕ್ಟ್ರು. ಈ ಹಾಸನ್ ಮಂಗಳೂರು ರೋಡನ್ನು ಕಾಂಟ್ರಾಕ್ಟ್ ಮಾಡಿದವರು ಅವರೇ ಆ ಕಾಲದಲ್ಲಿ. ಅನೇಕ ಕಬ್ಬಿಣದ ಸೇತುವೆಗಳನ್ನು ಫ್ರೆಂಚ್ ಇಂಜಿನಿಯರ್ ಜೊತೆ ಸೇರಿ ನಿರ್ಮಾಣ ಮಾಡಿದ ಕಾಂಟ್ರಾಕ್ಟ್ರು ಸಿದ್ದೇಗೌಡರು. ಅವ್ರಿಗೆ ಕಾಫಿ ವ್ಯಾಪಾರ ಇತ್ತು. ಮೆಡ್ರಾಸ್ ಮತ್ತು ಮಂಗಳೂರು ಎರಡೂ ಬಂದರುಗಳಿಂದ ವ್ಯಾಪಾರ ಮಾಡ್ತಾಯಿದ್ರು. ಹೀಗಾಗಿ ಇವರಿಗೆ ಕೆಲವು ಭಾಷೆಗಳು ಬರ್ತಿತ್ತು, ಪದೇ ಪದೇ ಹೋಗಿ ಬರ್ತಾಯಿದ್ರು. ಇವರೊಂದು ಅಂಗಡಿ ಹಾಕಬೇಕಾಯ್ತು ಇಲ್ಲಿ. ಅಂಗಡಿ ಯಾಕೆ ಅಂತೇಳಿದ್ರೆ, ಎಲ್ಲ ಕಡೆ ಅಲ್ಲಿ ಸ್ಪೆನ್ಸರ್ ಆ್ಯಂಡ್ ಕಂಪನಿ ಅಂತ ಹೇಳುವ ಒಂದು ಅಂಗಡಿಯನ್ನು ನೋಡ್ತಾರೆ ಮೆಡ್ರಾಸಲ್ಲಿ. ಅದು ಆಗಿನ ಕಾಲದ ದೊಡ್ಡ ಡಿಪಾರ್ಟ್ಮೆಂಟಲ್ ಸ್ಟೋರ್. ನಾನು ಅಂಥ ಒಂದು ಅಂಗಡಿ ಮಾಡಬೇಕು ಅಂತ ಇವರಿಗೆ ಆಸೆ ಆಗುತ್ತೆ. ಸಕಲೇಶ್ಪುರದಲ್ಲೊಂದು ಸರ್ವ ಸರಕಿನ ಮಳಿಗೆಯನ್ನು ಇವರು ಹಾಕ್ತಾರೆ. ಆವಾಗ ಯೋಚನೆ ಮಾಡಿ ಹಾಸನ ತಾಲೂಕಲ್ಲ ಹೋಬಳಿ, ಕಡೂರು ಜಿಲ್ಲೆ ಆಗಿತ್ತು, ಹಿರಿಸಾವೆ ತಾಲೂಕಾಗಿತ್ತು, ಸಕಲೇಶ್ಪುರ ತಾಲೂಕಾಗಿತ್ತು. ಅಂಥ ಕಾಲದಲ್ಲಿ ಒಂದು ಅಂಗಡಿ ತೆರೀತಾರೆ. ಹಾಸನದಲ್ಲಿ ವಾರದ ಒಂದೇ ದಿವಸ ಅಂಗಡಿ ಓಪನ್ ಆಗ್ತಿದ್ದು, ಮಂಗಳವಾರ ದಿವಸ ಮಾತ್ರ. ಬಾಕಿ ದಿವಸ ಎಲ್ಲ ಅಂಗಡಿಗಳು ಬಾಗಿಲಾಗ್ತಿರ್ತಿದ್ದು. ಸಕಲೇಶ್ಪುರದ ಇವರ ಅಂಗಡಿ ವಾರದಲ್ಲಿ 6 ದಿವಸ, ಸೋಮವಾರ ಒಂದು ಬಿಟ್ಟು ಬಾಕಿ ದಿವಸ ಎಲ್ಲ ಓಪನ್ ಇರೋದು. ನೋಡಿ, ಅವರು ಅವರು ಧರ್ಮದಲ್ಲಿ ಲಿಂಗಾಯತರವರು, ಆದರೆ ಎಲ್ಲ ವಸ್ತುಗಳನ್ನು ಮಾರ್ತಾ ಇದ್ರು. ಈಗ ಅವರ ಕುಟುಂಬದವರೇ, ಅವರ ಹಿರಿಯರು ಹೇಳಿದಾಗೆ ಅಲ್ಲಿ ಮಾಂಸ ಕೂಡ ಮಾರಾಟ ಆಗ್ತಾ ಇತ್ತು. ಅದಕ್ಕಾಗಿ ಅವರು ಏನು ಇದು ಮಾಡ್ಕೊಳ್ಳೋ ಆಹಾರ ಅದು ಅಷ್ಟೇ. ಆದರೆ ಅವರು ಅದನ್ನು ಇದು ಮಾಡ್ತಿರಲಿಲ್ಲ. ಅದನ್ನು ವ್ಯಾಪಾರಕ್ಕಾಗಿ ಈ ಪಠಾಣರನ್ನ ತಂದು ಇಲ್ಲಿ ಇವರು ವ್ಯಾಪಾರಕ್ಕೆ ಇಟ್ಕೊಂಡಿದ್ರು ಅಂಗಡಿಲಿ ಇವರನ್ನ. ಅಲ್ಲಿ ನೋಡಿ ಹೇಗಾಗುತ್ತೆ ಅಂದರೆ, ಈ ಪಠಾಣರು ಮತ್ತು ಆಗಿನ ಇನ್ನೇನಾಗುತ್ತೆ, ಕಾಫಿ ವ್ಯಾಪಾರ ಇದ್ದಿದ್ರಿಂದ ಇವರು ಕಾಫಿ ದರೋಡೆ ಆಗೋದು ಆ ಕಾಲದಲ್ಲೂ ಕೂಡ ದಾರಿಲಿ ಹೋಗ್ಬೇಕಾದ್ರೆ. ಅವಾಗ ರಾಮನಗರದಲ್ಲಿ ಕೆಲವು ಮುಸ್ಲಿಂ ಕುಟುಂಬಗಳನ್ನು ಇಲ್ಲಿ ಕರೆಸ್ಕೊಳ್ತಾರೆ ಬಾಡಿ ಗಾರ್ಡ್ಸ್ ಅವರು ಕಾಪಾಡೋದಕ್ಕೆ ದಾರಿಲಿ. ಯಾಕಂದ್ರೆ ಅವರೆಲ್ಲ ಟಿಪ್ಪು ಸೈನ್ಯದಲ್ಲಿ ಇದ್ದಂಥ ಸೈನಿಕರು. ಅವರು ಟಿಪ್ಪು ಸೈನ್ಯ ಡಿಸಾಲ್ವ್ ಆಗಿ ಹೋಗಿತ್ತು ಬ್ರಿಟಿಷರ ನಂತರ. ಆ ಸೈನಿಕರ ಕುಟುಂಬಗಳನ್ನು ಸಕಲೇಶಪುರ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಇಲ್ಲಿ ನೆಲೆಗಳು, ಆ ಕುಟುಂಬಗಳು ಕೂಡ ಇವತ್ತು ಸಕಲೇಶಪುರದಲ್ಲಿ ಇದೆ. ಹೀಗೆ ಈ ರೀತಿಯ ಮುಸ್ಲಿಂ ಕುಟುಂಬಗಳನ್ನು ಇವರು ಇಲ್ಲಿ ತಂದಿಟ್ಕೊಂಡಿದ್ರು. ಅವರಿಗಾಗಿ ಅವರೆಲ್ಲ ಕೇಳಿದ್ರು, ನಮಗೊಂದು ಮಸೀದಿ ಬೇಕಲ್ಲಪ್ಪ ಅಂತ. ಆಗ ಮಸೀದಿಗೆ ಒಂದು ಜಾಗ ತೋರಿಸಿದ್ರು, ಅದಕ್ಕೇನೋ ಸಹಾಯ ಮಾಡಿದರು. ಹಾಗೆ ಕಟ್ಟಿದ್ದು ಸಕಲೇಶಪುರ ಲಾಬಾ ಬಿನ್ ಮಸ್ಜಿದ್. ಸಕಲೇಶಪುರ ಇವತ್ತೊಂದು ದೊಡ್ಡ ಮಸೀದಿ. ಅದನ್ನು ಕಟ್ಟೋದಕ್ಕೆ ಮೂಲ ಕಾರಣರು, ಅದಕ್ಕೆ ಸಹಾಯ ಮಾಡಿದವರು ಈ ಶಾಪ್ ಕುಟುಂಬದವರು, ಅವರ ಹಿರಿಯರು, ಹಿಂದಿನವರು. ಹಾಗಾಗಿ ಅವರಿಗೊಂದು ಪ್ರತಿ ವರ್ಷ ಒಂದು ಗೌರವ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಈಗ ನಡೀತಾ ಇದೆಯೋ ನಂಗೆ ಗೊತ್ತಿಲ್ಲ, ಲಿಂಗರಾಜು ಗೊತ್ತಿರಬೇಕು ಅಂತ. ಹಳೆ ಕಾಲ ತಲೆಮಾರಲ್ಲಿ ಇತ್ತು ಅದು. ಅವರು ಕರೆದ್ಬಿಟ್ಟು ಒಂದು ದಿವಸ ಅವರಿಗೆ ಗೌರವ ಸೂಚನೆ ಮಾಡ್ತಾ ಇದ್ರು. ಇವೆಲ್ಲ ಇತಿಹಾಸದ ಕತೆ. ಹಾಗೆ ಇಲ್ಲಿಗೆ ಬಂದಂಥ ಖಾನ್ ಅಬ್ದುಲ್ ರೆಹಮಾನ್ ಖಾನ್ಗೆ ಆಶ್ರಯ ಕೊಟ್ಟವರು ಇದೇ ಸಿದ್ದೇಗೌಡರು. ಆ ಸಿದ್ದೇಗೌಡರ ನಂತರ ಏನಾಗುತ್ತೆ, ಈ ಅಂಗಡಿ ಇರುತ್ತೆ. ಈ ಅಂಗಡಿಯ ಅಡ್ವರ್ಟೈಸ್ಮೆಂಟ್ ಇಂಗ್ಲೆಂಡಲ್ಲಿ ಬರ್ತಾ ಇರುತ್ತೆ, specially made for shop Siddegowda Karnataka ಅಂತ. ಅದ್ರ ಫೋಟೋ ಕೂಡ ನನ್ನ ಕೈಲಿದೆ. ಅವ್ರ ಹಂಗ ಹಿರಿಯರು ಪುಟ್ಟಣ್ಣವರೆಲ್ಲ ಕೊಟ್ಟಿದ್ದಾರೆ, ನನ್ನ ಹತ್ರ ಇದೆ, ದಾಖಲೆಗಳಿದೆ ಅದ್ರ ಬಗ್ಗೆ. ಆ ರೀತಿ ಪ್ರಿಂಟ್ ಆಗ್ತಾ ಇತ್ತು. ಅಂತ ಒಂದು ಹೆಸರಾದ ಈ ಮಳಿಗೆಯಲ್ಲಿ ಈ ಕೆಲಸ ಮಾಡ್ತಿದ್ದ ಪಠಾಣರು ನನ್ನ ನೋಡೋದಕ್ಕೆ ಈ ಕರೀಂ ಖಾನ್ರ ತಂದೆ ಇಲ್ಲಿಗೆ ಬರ್ತಾರೆ. ತಂದೆ ಬಂದಾಗ ಇಲ್ಲಿ ಬರ್ತಾರೆ, ನೋಡ್ತಾರೆ, ಮಾತಾಡ್ತಾರೆ, ವಾಪಸ್ ಹೋಗ್ತಾರೆ ಅಫ್ಘಾನಿಸ್ತಾನಕ್ಕೆ. ಹೋದ ಮೇಲೆ ಆ ಮನುಷ್ಯನಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ವಾಪಸ್ ನಾನು ಇಂಡಿಯಾಕ್ಕೆ ಬರಬೇಕು ಅಂತ ಹುಚ್ಚತ್ತು ಬಿಡುತ್ತೆ. ಅದು ಈ ಮಲೆನಾಡಿಗೆ ಬರಬೇಕು ಅಂತ ಹುಚ್ಚತ್ತುತ್ತೆ. ಇಲ್ಲಿಗೆ ಬರ್ತಾರೆ, ಈ ಮಲೆನಾಡಲ್ಲಿ ಬರ್ತಾರೆ, ಇವ್ರ ಹತ್ರ ಕೇಳ್ತಾರೆ ನಾನು ಇಲ್ಲೇ ಇರ್ತೀನಿ ಅಂತ. ಪುಷ್ಟು ಭಾಷೆ ಮಾತಾಡೋರು ಯಾರು ಇರಲಿಲ್ಲ. ಸಿದ್ದೇಗೌಡರಿಗೆ ಅಲ್ಪ ಸ್ವಲ್ಪ ಬರ್ತಿತ್ತಂತೆ, ಅದು ಗೊತ್ತಿಲ್ಲ ನನಗೆ. ಅವ್ರು ಹೀಗೆ ಮಾತಾಡ್ತಾ ಇದ್ದ ಕೇಳ್ತಾರೆ ನಾನು ಇಲ್ಲೇ ಇರ್ತೀನಿ ಅಂತ. ಇವ್ರಿಗೆ ಆಗ್ತೀನಿ, ನಿನಗೇನು ಹುಚ್ಚತ್ತಿ, ನೀನೇನು ಯುದ್ಧ ಮಾಡ್ತೀಯ ಇಲ್ಲಿ, ಏನು ಮಾಡಬೇಕು ಕಸುಬು? ನನಗೆ ಯುನಾನಿ ವೈದ್ಯ ಗೊತ್ತಿದೆ, ನನಗೆ ಬಟ್ಟೆ ಹೊಲಿಯೋದು ಗೊತ್ತಿದೆ, ಟೈಲರಿಂಗ್ ಗೊತ್ತಿದೆ ಅಂತ ಹೇಳ್ತಾರೆ. ಹಾಗಾಗಿ ಇವರು ಟೈಲರಿಂಗ್ ಅಂಗಡಿ ಹಾಕಿಸ್ಕೊಟ್ಟು, ಬಂದು ಬಟ್ಟೆ ಅಂಗಡಿ ಮಾಡಿಸ್ಕೊಟ್ಟು, ಯುನಾನಿ ವೈದ್ಯ ಇಲ್ಲೇ ಮಾಡ್ಕೊಂಡೆ ನೀನು ಅಂತ ಈ ಸಿದ್ದೇಗೌಡರು ಅವರಿಗೆ ಸಕಲೇಶಪುರದಲ್ಲಿ ವಾಸಕ್ಕೊಂದು ಮನೆಯನ್ನು ಕೊಟ್ಟು ಕೂರಿಸ್ತಾರೆ. ಆ ಮನೆ ಇವತ್ತು ಇದೆ ಸಕಲೇಶಪುರದಲ್ಲಿ, ಶಾಪ್ ಸಿದ್ದೇಗೌಡ ಸ್ಕೂಲ್ನ ಹಿಂಭಾಗದಲ್ಲಿ. ನಮ್ಮ ಸ್ಟೀವನ್ ಮಂಗಳೂರು ಪಾತ್ರೆ ಅಂಗಡಿಯವರು ವಶದಲ್ಲಿದೆ, ಅವ್ರು ತಗೊಂಡಿದ್ದಾರೆ ಪಾತ್ರೆ. ಆ ಮನೆ ಇವತ್ತು ಇದೆ. ನನಗೆ ಇಂಗ್ರಾಜು ತೋರಿಸಿದ್ರು, ಪುಟ್ಟಣ್ಣವರು ಹೇಳಿದರು ಹಿಂದೆ. ಅಲ್ಲಿದೆ ಆ ಮನೆ ಇವತ್ತು ಕೂಡ, ಅಗ್ರ ಬ್ರಾಹ್ಮಣರ ಬೀದಿ ಹಿಂಭಾಗದಲ್ಲಿದೆ. ಹೀಗೆ ಇಲ್ಲಿ ನೆಲೆಸಿದಂಥ ರೆಹಮಾನ್ ಖಾನ್ ನಂತರ ಇಲ್ಲಿನವರಾದರು, ಕನ್ನಡಿಗರಾದರು, ಅವ್ರ ಮಕ್ಕಳನ್ನ ಕನ್ನಡಿಗರಾಗಿ ಬೆಳೆಸಿದರು.
ಕರೀಂ ಖಾನ್ರು 7ನೇ 8ನೇ ಕ್ಲಾಸ್ ವಿದ್ಯಾಭ್ಯಾಸಕ್ಕೆ ಬರಬೇಕಾದ್ರೆ ರೆಹಮಾನ್ ಖಾನ್ ತೀರ್ಕೊಂಡ್ರು. ಇವ್ರಿಗೆ ಹೆಚ್ಚು ವಿದ್ಯಾಭ್ಯಾಸ ಮಾಡೋಕ್ಕಾಗಲಿಲ್ಲ. ಆಮೇಲೆ ದೇವಸ್ಥಾನದಲ್ಲಿ ಹೋಗಿ ಶ್ಲೋಕಗಳನ್ನು ಕಲಿತಾ ಇದ್ರು. ಇದೆಲ್ಲ ಕತೆ ತುಂಬ ಇದೆ, ಈಗ ಬೇಡ. ಕರೀಂ ಖಾನ್ರು ನಂತರ ಆಚಂಗಿ ನಾರಾಯಣ ಶಾಸ್ತ್ರಿಗಳ ಹತ್ರ ಸುಮಾರು 6-7 ವರ್ಷ ಕಾಲ ಸಂಸ್ಕೃತ ಮತ್ತು ಕನ್ನಡವನ್ನು ಅಭ್ಯಾಸ ಮಾಡಿದರು. ದೊಡ್ಡ ವಿದ್ವಾಂಸರಾದರು. ಇದು ಒಂದು ಕತೆ. ಮುಂದೆ ಮುಂದೆ ಅವರ ಸಾಹಸಗತೆ. ಆದರೆ ಅವತ್ತು ಈ ಶಾಪ್ ಸಿದ್ದೇಗೌಡ ಅಥವಾ ಸಿದ್ದೇಗೌಡ ಅವರು ಹಿಂದಿನವರು, ಅವಾಗ ಶಾಪ್ ಹೆಸರು ಬಂದಿತ್ತು ಎಲ್ಲೋ ಗೊತ್ತಿಲ್ಲ. ಆ ಕಾಲದಲ್ಲಿ ಅವರು ಈ ರೀತಿ ಅನೇಕ ಕೆಲಸಗಳನ್ನು ಮಾಡ್ತಾ ಹೋದರು. ಮತ್ತು ಆಸ್ಪತ್ರೆ ಕಟ್ಟಿದ್ರು, ಸ್ಕೂಲ್ ಕಟ್ಟಿದ್ರು, ಅದು ಬೇರೆ. ಇಷ್ಟೆಲ್ಲ ಮಾಡಿದರೆ ಬ್ರಿಟಿಷರ ಜೊತೆ ಒಡನಾಡಿದಂಥ ಶಾಪ್ ಸಿದ್ದೇಗೌಡ ಎರಡನೇ ಅಂದರೆ.